Hello everyone, welcome back to our channel. Friends, ನೋಡಿ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆಯನ್ನು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋಣ. ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ನಾನೀಗ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪವೇ ಸ್ವಲ್ಪ ಬಟ್ಟೆ ಇದ್ದರೆ ಸಾಕು, ಸೂಪರ್ ಆಗಿರುವ ವಸ್ತುವನ್ನ ರೆಡಿ ಮಾಡಬಹುದು. ನೋಡಿ, ಹೇಗಿದ್ರೂ ಬ್ಲೌಸ್ ಹೊಲಿಸ್ಬಿಟ್ಟು ಬಟ್ಟೆ ಉಳಿದೇ ಇರುತ್ತೆ ಅಲ್ವಾ, ಅದನ್ನು ಏನು ಮಾಡ್ತೀವಿ, ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಆದರೆ ಆ ಚಿಕ್ಕ ಚಿಕ್ಕ ಬಟ್ಟೆನೂ ಕೂಡ ಬಿಸಾಕದೇನೆ ಅದರಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡ್ಬೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ ಬಟ್ಟೆ ಇದ್ದರೆ ಸಾಕು, ಇದಿಷ್ಟೇ ಬಟ್ಟೆಯಲ್ಲಿ ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಅದಕ್ಕಾಗಿ ನಾನಿಲ್ಲಿ ಬ್ಲೌಸನ್ನು ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು. ಫುಲ್ ಬ್ಲೌಸ್ ಪೀಸೇ ತೊಗೊಂಡಿಲ್ಲ ನಾನು, ಬ್ಲೌಸ್ ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆಯಲ್ಲಿ ನಾನೀಗ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡ ನಂತರ ನಮಗೆ ನೋಡಿ ಈ ರೀತಿ ನೀಟಾಗಿರುವಂತಹ ಒಂದು ಬಟ್ಟೆ ಪೀಸು ಸಿಕ್ಕಿದೆ. ಈಗ ಈ ರೀತಿ ನಾವು ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ತಗೊಂಡಾದಮೇಲೆ ನೋಡಿ ಈ ರೀತಿ ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ತೊಗೊಂಡಿರ್ತೀವಲ್ವ, ನೋಡಿ ಹೀಗೆ ಅದನ್ನು ಉಲ್ಟಾ ಯಾವುದು ಅಥವಾ ಸೀದಾ ಯಾವುದು ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ನೀವು ನೋಡಿ ಹೀಗೆ ಇದು ಮೇಲ್ಬದಿಯಲ್ಲಿ ಉಲ್ಟಾ ಆಗಿರೋದು, ಹಿಂಬದಿದು ಬರಬೇಕು. ಸೊ ಅದನ್ನು ನೀವು ಇಟ್ಕೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬನ್ನಿ. ನೋಡಿ ಹೀಗೆ ನಾನು ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನಿಮಗೆ ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ, ಸೊ ಹಾಗಾಗಿ ತೋರಿಸಿಲ್ಲ. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನಾನು ಹೊಲಿಗೆನ ಹಾಕಿದ್ದೀನಿ. ನಂತರದಲ್ಲಿ ನೀವೇನು ಮಾಡಬೇಕು, ನೋಡಿ ಈ ರೀತಿ ನಾವು ರೆಡಿ ಮಾಡ್ಕೊಂಡ್ವಲ್ವ, ಮೇಲ್ಗಡೆ ಇದನ್ನು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಈಗ ನೋಡಿ ಸೈಡಿಗಿದೆಯಲ್ಲ, ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ ಇಲ್ಲಿ ಹೀಗೆ ಎರಡೂ ಬದಿಯಲ್ಲೂ ಕೂಡ ನಾನು ಸೈಡಿಗೆ ಸ್ಟಿಚ್ ಮಾಡ್ತೀನಿ. ಸೈಡಿಗೆ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಮತ್ತೆ ತಂದು ತೋರಿಸ್ತೀನಿ. ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಅಲ್ಲಿ ಇಲ್ಲಿ. ನೋಡಿ ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದ ನಂತರ ನೋಡಿ ಹೀಗೆ ಲಾಸ್ಟಲ್ಲಿ ಕೊನೆಗೆ ನೀವೇನು ಮಾಡಬೇಕು, ಇದನ್ನು ಹೀಗೆ ಓಪನ್ ಮಾಡಿಬಿಟ್ಟು ನೋಡಿ ಈ ರೀತಿ ತ್ರಿಕೋನಾದ ಶೇಪಲ್ಲಿ ನೀವೇನು ಮಾಡಬೇಕು, ಲಾಸ್ಟ್ ಎಡ್ಜಿಗೆ 1 ಇಂಚು ನೋಡಿ 1 ಇಂಚು ಬಿಟ್ಬಿಟ್ಟು ಇಷ್ಟು ಹೊಲಿಗೆ ಹಾಕ್ಕೊಂಡು ಬರಬೇಕು ಎರಡಕ್ಕೂ. ಅಲ್ಲಿ ನೋಡಿ ಈ ಸೈಡ್ ಮತ್ತು ಈ ಸೈಡ್ ಎರಡಕ್ಕೂ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ ಹೀಗೆ ನಾನೀಗ ಹೊಲಿಗೆ ಹಾಕಿದ್ದೀನಿ. ನೋಡಿ ನಂತರ ಎಕ್ಸ್ಟ್ರಾ ಪೀಸ್ ಇತ್ತಲ್ವ, ಫಸ್ಟು ನಾವೇನು ಕಟ್ ಮಾಡ್ಕೊಂಡ್ವಲ್ವ ಅದನ್ನು ನಾನು ಮತ್ತೆ ನೋಡಿ ಹೀಗೆ 2 ಪೀಸಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ.
ನೋಡಿ, ಹೀಗೆ ಎರಡು ಪೀಸಾಗಿ ನಾನು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಬ್ಲೌಸನ್ನು ಹೊಲಿಸ್ಬಿಟ್ಟು ಬಿಟ್ಟಿದ್ದಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿರೋ ವಸ್ತುನ ರೆಡಿ ಮಾಡ್ಬೋದು ಗೊತ್ತಾ ನಿಮಗೆ? ನೋಡಿ, ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾನು ಮಡಚಿಬಿಟ್ಟು ಹೊಲಿಗೆ ಹಾಕೊಬರ್ತೀನಿ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ, ಈ ರೀತಿ ನಾನು ಈಗ ಹೀಗೆ ಕಟ್ ಮಾಡಿದ್ದನ್ನು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿರೋದನ್ನು ನಾವು ಇದಕ್ಕೆ ಅಟ್ಯಾಚ್ ಮಾಡೋಣ ಬನ್ನಿ. ಇದನ್ನು ಹೀಗೆ ನೋಡಿ, ಈ ರೀತಿ ನೀವು ಅಟ್ಯಾಚ್ ಮಾಡಬೇಕು. ಹ್ಯಾಂಡಲ್ ಈ ರೀತಿ ಅಟ್ಯಾಚ್ ಮಾಡಿ ಎರಡಕ್ಕೂ ಕೂಡ, ಎರಡೂ ಬದಿಯಲ್ಲೂ ಕೂಡ ನಾನು ಇದನ್ನು ಅಟ್ಯಾಚ್ ಮಾಡಿಕೊಂಡು ಇದನ್ನು ಹೊಲಿಗೆ ಹಾಕ್ಕೊಂಡ್ಬಿಟ್ಟು ತಂದು ನಿಮಗೆ ತೋರಿಸ್ತೀನಿ. ಈ ಹ್ಯಾಂಡಲ್ನ ನೀವು ಕೈಯಲ್ಲಿ ಹೊಲಿಗೆನೂ ಕೂಡ ಹಾಕ್ಬೋದು ಅಥವಾ ಮಿಷನ್ನಲ್ಲಿ ಕೂಡ ಹಾಕ್ಬೋದು. ನೋಡಿ, ಎಷ್ಟು ಸುಂದರವಾಗಿರುವಂತಹ ವಸ್ತು ರೆಡಿ ಆಯಿತು ಅಂತ ಹೇಳಿ ತುಂಬ ಚೆನ್ನಾಗಾಗಿದೆ ಅಲ್ವಾ? ಹ್ಯಾಂಡ್ ಬ್ಯಾಗು ತುಂಬ ಎಷ್ಟು ಚೆನ್ನಾಗಾಗಿದೆ. ಸಣ್ಣ ಪುಟ್ಟ ಹಾಲು ತರೋದಕ್ಕೆ ಹೋಗೋದಕ್ಕೆ ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಲ್ಲೆಲ್ಲ ನಿಮಗೆ ಅನುಕೂಲ ಆಗುತ್ತೆ. ಅಥವಾ ಮಕ್ಕಳಿಗೆ ಆಟ ಆಡಲಿಕ್ಕೂ ಕೂಡ ನೀವು ಈ ರೀತಿ ಬ್ಯಾಗ್ಗಳನ್ನು ಮಾಡಿಬಿಟ್ಟು ಕೊಡ್ಬೋದು. ಅಥವಾ ಹಬ್ಬಕ್ಕೆ ಎಲ್ಲ ಕುಂಕುಮಕ್ಕೆ ಅರಿಶಿಣಕ್ಕೆ ಅಂತ ಹೇಳಿ ಬಂದವಾಗ ನೀವು ಅವರಿಗೆ ಬ್ಲೌಸ್ ಪೀಸ್ ಕೊಡೋ ಬದಲು ಈ ರೀತಿ ನೀವು ಸ್ಟಿಚ್ ಮಾಡಿಕೊಟ್ರೆ ಅದು ಯೂಸಾರು ಆಗುತ್ತೆ. ಕೆಲವರು ಬ್ಲೌಸ್ ಪೀಸನ್ನು ಯಾವಾಗಲೂ ಕೂಡ ಹೊಲಿಸ್ಕೊಳೋದಿಲ್ಲ ಅಲ್ವಾ? ಈ ರೀತಿ ನೀವು ಮಾಡಿಕೊಟ್ರೆ ಅಟ್ಲೀಸ್ಟ್ ಅವರಿಗೆ ಯೂಸಾರು ಆಗುತ್ತೆ. ನೋಡಿ, ಸಣ್ಣ ಪುಟ್ಟ ಕೀ ಇಟ್ಕೊಳಕ್ಕೆ ಅಥವಾ ಹಣ್ಣು ಹಂಪಲು ತರೋದಕ್ಕೆ ಅಥವಾ ಸಣ್ಣ ಸಣ್ಣ ಐಟಮ್ ಈ ಹಾಲನ್ನು ತರೋದಕ್ಕೆ ಹೋದವಾಗೆಲ್ಲ ನೀವು ಈ ರೀತಿ ಬ್ಯಾಗನ್ನು ಹಿಡ್ಕೊಂಡು ಹೋಗಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ಹಾಗೆಯೇ ಬೇಗನೆ ಫಟಾಫಟ್ ಅಂತ 5 ನಿಮಿಷದಲ್ಲಿ ನಾವು ಎಷ್ಟು ಚೆನ್ನಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ಈ ವಿಡಿಯೋ ನೋಡಿದ ಮೇಲೆ ಇನ್ಮೇಲೆ ನೀವು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆನ ವೇಸ್ಟ್ ಮಾಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ನಾವು ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅನಿಸಿದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ದೇವಸ್ಥಾನಕ್ಕೆಲ್ಲ ಹೋದವಾಗ ನಾವು ಈಗ ಎರಡು ಹಣ್ಣು, ಉದ್ದಿನ ಕಡ್ಡಿ ಹೀಗೆಲ್ಲ ತೊಗೊಂಡು ಹೋಗ್ತೀವಲ್ವ, ಆರಾಮಾಗಿ ನೋಡಿ ಹಣ್ಣು ಹಾಗೆ ಊದ್ಬತ್ತಿ ಎಲ್ಲವೂ ಕೂಡ ಹಿಡಿಯುತ್ತೆ. ಈಸಿಯಾಗಿ ನೀವು ಕ್ಯಾರಿ ಮಾಡಿ ತೊಗೊಂಡು ಹೋಗಬಹುದು. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.